ನಮಸ್ಕಾರ friends, welcome to Ramya Eshwar Diaries. ಇವತ್ತಿನ ನನ್ನ ವಿಡಿಯೋದಲ್ಲಿ ಕೇಸರಿ ಬಾತ್ ಮಾಡುವುದು ಹೇಗೆ ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋ ಐಟಮ್ಸ್:
ನಾನಿಲ್ಲಿ ಎರಡು ಬಟ್ಲು ರವೆ, ಎರಡು ಬಟ್ಲು ಸಕ್ಕರೆ, ಜೊತೆಗೆ ಗೋಡಂಬಿ, ದ್ರಾಕ್ಷಿ, ತುಪ್ಪ, ಎಣ್ಣೆ, ಸ್ವಲ್ಪ ಕೇಸರಿ, ಏಲಕ್ಕಿ, ತುರಿದಿರೋ ಬಾದಾಮಿ.
ಕೇಸರಿ ಬಾತ್ ಮಾಡೋದಕ್ಕೆ ಏನೇನು ಐಟಮ್ ಬೇಕು ಅನ್ನೋದು ನೋಡಾಯ್ತು. ಈಗ ಕೇಸರಿ ಬಾತ್ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ಸ್ಟವ್ ಹಚ್ಕೊಳ್ಳೋಣ, ಕಡಾಯಿ ಇಕ್ಕೊಳ್ಳೋಣ.
ಈಗ ಕಡಾಯಿ ಕಾದಿದೆ, ತುಪ್ಪ ಹಾಕೊತಾ ಇದ್ದೀನಿ.
ತುಪ್ಪ ಕಾದ ಮೇಲೆ ಗೋಡಂಬಿ ಹಾಕ್ಕೊಳ್ಳೋಣ. ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಳ್ಳೋಣ. ಅದೇ ತುಪ್ಪಕ್ಕೆ ದ್ರಾಕ್ಷಿನೂ ಹಾಕ್ಕೊಳ್ಳೋಣ. ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಳ್ಳೋಣ. ನೋಡಿ, ಎರಡು ಗೋಲ್ಡನ್ ಬ್ರೌನ್ ಬಂದಿದೆ. ನೋಡಿ, ಗೋಲ್ಡನ್ ಬ್ರೌನ್ ಬಂದಿದೆ ಗೋಡಂಬಿ ದ್ರಾಕ್ಷಿ. ಅದನ್ನು ಒಂದು ಪ್ಲೇಟ್ಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಅದೇ ತುಪ್ಪಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಕಾದ ಮೇಲೆ ರವೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಕೇಸರಿ ಬಾತ್ ಮಾಡೋದಕ್ಕೆ ಚಿರೋಟಿ ರವೆನೇ ಬೆಸ್ಟು, ಚೆನ್ನಾಗಿರುತ್ತೆ. ನಾನು ಇನ್ನೊಂದು ಕಪ್ ಹಾಕ್ತಾಯಿದ್ದೀನಿ. ಆಮೇಲೆ ಜನ ಇದ್ದಾರೆ, ಹಂಗಾಗಿ ನಾನು ಎರಡು ಕಪ್ ತೊಗೊಂಡಿದ್ದೀನಿ. ಬೇಕಾದರೆ ನಿಮಗೆ ಮೂರು ಜನ ನಾಲ್ಕು ಜನ ಇದ್ದರೆ ಒಂದು ಕಪ್ ಆದರೆ ಸಾಕಾಗುತ್ತೆ. ಎಷ್ಟು ಬೇಕು ಪ್ರಮಾಣ, ಎಷ್ಟು ಬೇಕೋ ಅಷ್ಟು ತಗೊಳ್ಳಿ ನೀವು. ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು, ಹೈ ಫ್ಲೇಮ್ ಇರಬಾರ್ದು. ಚೆನ್ನಾಗಿ ಗೋಲ್ಡನಿಶ್ ಬ್ರೌನಿಶ್ ಬರುತ್ತೆ. ಈಗ ಸ ನೀರು ಹಾಕ್ಕೊಳ್ಳೋಣ. ಹಾಕ್ಕೊಳ್ಳೋಣ ಒಂದು ಕಪ್, ಎರಡು ಕಪ್, ಮೂರು ಕಪ್, ನಾಲ್ಕು ಕಪ್. ರವೆ ಎರಡು ಬಟ್ಲು ತೊಗೊಂಡಿದ್ದೀನಿ, ಹಾಗಾಗಿ ನಾಲ್ಕು ಬಟ್ಲು ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಸಕ್ಕರೆ ಹಾಕ್ಕೊಳ್ಳೋಣ.
ಒಂದು ಕಪ್, ಎರಡು ಕಪ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರಿನ ಅಂಶ ಬರುತ್ತೆ ಇವಾಗ. ಈಗ ಕೇಸರಿ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ. ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ ಫುಲ್ ಮುಗಿದಿದೆ ಇವಾಗ. ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹುರಿದಿರೋ ಗೋಡಂಬಿ ದ್ರಾಕ್ಷಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ತುಪ್ಪ ಮೇಲೆ ಹೆಂಗೆ ಬರ್ತಾ ಇದೆ. ತುರಿದಿರೋ ಬಾದಾಮಿ ಮೇಲೆ ಉದುರಿಸಿದ್ರೆ ರುಚಿ ರುಚಿಯಾದ ಕೇಸರಿ ಬಾತ್ ಸವಿಯಲು ಸಿದ್ಧ.
ನಾನು ಮಾಡಿರೋ ಕೇಸರಿಬಾತ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
Thank you.
Thank you.